ಇಡೀ ದೇಶದಲ್ಲಿ
ಕುಮಾರಯ್ಯ ಹಿರೇಮಠ ಹಾಗೂ ವೇದ ಮೂರ್ತಿ ಶ್ರೀ ಮಲ್ಲಯ್ಯ ಹಿರೇಮಠ ಇವರಿಗೂ ಸಹ ಶ್ರೀಗಳಿಂದ ಶ್ರೀ ರಕ್ಷೆ.
ನಮ್ಮ ದೇಶಕ್ಕೆ ಎಷ್ಟು ಬೇಕು, ಎಷ್ಟು ಬೆಳೆದಿದೆಯೋ ಆಧಾರದ ಮೇಲೆ ರಫ್ತಾಗುತ್ತೆ. ಇಲ್ಲಿ ನಮ್ಮ Karnataka ದಲ್ಲಿ ಈ ಬಾರಿ ಹದಿನೇಳು ಲಕ್ಷ ಎಕರೆ ಬೆಳೆದರೂ ಕೂಡ ಐವತ್ನಾಲ್ಕು ಲಕ್ಷ ಟನ್ ಮಾತ್ರ ಬೆಳೆದಿದ್ದಾರೆ. ಕಳೆದ ವರ್ಷ ಹದಿನೈದು ಲಕ್ಷ ಟನ್ ಬೆಳೆದಿದ್ದು ಹದಿನೇಳು ಲಕ್ಷ ಬೆಳೆದಿದ್ದಾರೆ. ಅಂದರೆ ಎರಡು ಲಕ್ಷ ಎಕರೆದಲ್ಲಿ ಹಾನಿಯಾಗಿದೆ.
ಶ್ರೀಗಳಿಂದ ಶ್ರೀ ರಕ್ಷಣೆ ಪಡೆದಂತಹ ಶಾಸ್ತ್ರೀಜಿಯವರಿಗೆ
ಹಾನಿಗಂತೂ ಪರಿಹಾರ ಇವತ್ತು ಇವತ್ತು ಕೊಟ್ಟಿಲ್ಲ.
ಅಭಿನಂದನೆಗಳು.
ಕನಿಷ್ಠ ಬೆಂಬಲ ಬೆಲೆ ಆದರೂ ಕೊಡಬೇಕು. ರಾಜ್ಯ ಸರ್ಕಾರ ತನ್ನ ಕರ್ತವ್ಯ ಮಾಡಲಿ.
ಈಗ
ಇವರೇನು ಮುಖ್ಯಮಂತ್ರಿಗಳಿದ್ದಾರಾ ಅಥವಾ ರೈತರ ವಿಚಾರದಲ್ಲಿ ಬರೀ ಪೋಸ್ಟ್ಪೋನ್ ಕೆಲಸ ಮಾಡೋಕ್ಕಿದ್ದಾರಾ? ಮಾತೆತ್ತಿದ್ರೆ ಕೇಂದ್ರಕ್ಕೆ ತೋರಿಸುವಂಥದ್ದು. ಹಿಂದೆ ಯಡಿಯೂರಪ್ಪರು ಇದ್ದಾಗ ಎಲ್ಲ ಇದ್ದಾಗ ಇದೇ ಗೋ ಗೋವಿನ ಜೋಳವನ್ನು ಖರೀದಿ ಮಾಡಿದ್ವಿ. ಅವಾಗೇನು ಕೇಂದ್ರಕ್ಕೆ ನಾವು ಬಟ್ಟು ಮಾಡಿ ತೋರಿಸಲ್ಲ, ಕಾಯಲಿಲ್ಲ. ಖರೀದಿ ಮಾಡಬೇಕು.
ಈ ಒಂದು
ಖರೀದಿ ಮಾಡಿದ ಮೇಲೆ ಇದೇನು ಹಾಳಾಗುವಂಥ ಬೆ ಬೆಳೆ ಅಲ್ಲ ಇದು.
ಧರ್ಮಸಭೆಗೆ ಆಗಮಿಸಿ ಸದ್ಗುರು ಶ್ರೀ ಚನ್ನಬಸವನವರ ಮಹಾದ್ವಾರವನ್ನ ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಿದಂತಹ ಪರಮ ಪೂಜ್ಯ ಶ್ರೀ ಶ್ರೋತ್ರ ಶ್ರೀ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ಕೋಲ್ತಾನಿ ಇವರಿಗೆ ನಮ್ಮ
ಅದು ಇಟ್ಟಾಗ ಮತ್ತು ಒಳ್ಳೆ ರೇಟ್ ಬಂದಾಗ ರಾಜ್ಯ ಸರ್ಕಾರ ಮಾರಿ ಲಾಭನೂ ಮಾಡ್ಕೋಬೋದು. ಇಲ್ಲದೇ ಇದ್ದರೆ ವ್ಯತ್ಯಾಸ ಬಂದರೆ ಕೇಂದ್ರ ಸರ್ಕಾರ ತುಂಬಿ ಕೊಡ್ತದೆ ಎಮ್ ಎಸ್ ಪಿ ಪ್ರಕಾರ. ಆದ್ದರಿಂದ ರೈತರ ಬೇಡಿಕೆ ಏನಿದೆ, ಎಮ್ ಎಸ್ ಪಿ ಎರಡು ಸಾವಿರದ ನಾಲ್ಕುನೂರಕ್ಕೆ ಇನ್ನೊಂದು ಆರುನೂರು ಹಾಕಿ ಮೂರು ಸಾವಿರ ಕೊಡುವಂಥ ಬೇಡಿಕೆ ಇದೆಯಲ್ಲ, ರೈತರ ಬಗ್ಗೆ ಕಳಕಳಿ ಇದ್ದರೆ, ರೈತರ ಬಗ್ಗೆ ಅವ್ರಿಗೆ ಪ್ರೀತಿ ಇದ್ದರೆ ಕೂಡಲೇ ಖರೀದಿಯನ್ನು ಮಾಡಬೇಕನ್ನುವಂಥ ಒತ್ತಾಯ ನಾನು ಮಾಡ್ತೀನಿ.
ಪಂಚಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಹಾಗೂ
ಈ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಸರ್, ಅದನ್ನ ನಿಲ್ಲಿಸಿ ಸಭೆಯನ್ನ ಕರೆದು ರೈತ ಮುಖಂಡರ ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳಿ ಬರೀ ಸಭೆಯಲ್ಲಿ ಬರೀ ಪತ್ರ ಬರೆಯೋ ವಿಚಾರ ಮಾತ್ರ ಪ್ರಸ್ತಾಪ ಆಗಿದೆ ಸರ್.
ವೇದಿಕೆ ಮೇಲೆ ಇರುವಂತಹ ವೇದಮೂರ್ತಿ ಕುಮಾರಯ್ಯ ಹಿರೇಮಠ ಹಾಗೂ ವೇದಮೂರ್ತಿ ಮಲ್ಲಯ್ಯ ಹಿರೇಮಠ ಅವರುಗಳಿಂದ ಒಂದು ಗೌರವ ಸಮರ್ಪಣೆ.
ಅದೇ ಅವ್ರಿಗೆ ಪೋಸ್ಟ್ಮನ್ ಕೆಲಸ ಅಷ್ಟೇ ಮಾಡ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರ ಅಲ್ಲ, ಇದು ಪೋಸ್ಟ್ ಆಫೀಸ್ ಆಗಿದೆ.
ಇನ್ನೊಂದ್ ಇನ್ನೊಂದ್ ಸರಿ Congress ಪಾಳಯದಲ್ಲಿ ಕೂಡ ರಾಜ್ಯ ರಾಜಕಾರಣದಲ್ಲಿ ದೆಹಲಿ ಹೋಗ್ತಾ ಇದ್ದಾರೆ ಅವರ ಪಾಳಯದಲ್ಲಿ, ಅವ್ರ ಮುಖ್ಯಮಂತ್ರಿ ಆಗ್ಲಿ ಇವ್ರ ಮುಖ್ಯಮಂತ್ರಿ ಆಗ್ಲಿ.
ಶ್ರೀಗಳು.
ಹಿಂಗೆ ಮಾತಾಡ್ತಾರೆ.